ನಮಸ್ಕಾರ ಫ್ರೆಂಡ್ಸ್, ಮತ್ತೊಮ್ಮೆ ನಿಮಗೆಲ್ಲರಿಗೂ ನನ್ನ ಚಾನಲ್ಗೆ ಸ್ವಾಗತ. ಇವತ್ತು ನಾನು ನಿಮಗೆ ಅಡುಗೆ ಭಟ್ರು ಮಾಡುವಂಥ ಮದುವೆ ಮನೆ ಸ್ಟೈಲ್ ತಿಳಿ ಸಾರನ್ನು ತೋರಿಸ್ಕೊಡ್ತಾ ಇದ್ದೀನಿ. ಮದುವೆ ಮನೆಯಲ್ಲಿ ತೊವ್ವೆ ಆದ ನಂತರ ಒಂದು ಸಾರು ಹಾಕ್ತಾರೆ ನೋಡಿ, ಎಷ್ಟು ಚೆನ್ನಾಗಿರುತ್ತೆ ಅಲ್ವಾ ತಿಳಿ ಸಾರು, ತುಂಬ ರುಚಿಯಾಗಿರುತ್ತೆ. ತುಂಬ ಜನ ಟ್ರೈ ಮಾಡ್ತಾರೆ ಮನೆಯಲ್ಲಿ, ಹೇಗಂತ ಗೊತ್ತಿರೋದಿಲ್ಲ. ಆದರೆ ನಾನಿವತ್ತು ಅಡುಗೆ ಭಟ್ರೆ recipe ಮಾಡುವಾಗ ವೀಡಿಯೋನ ಶೂಟ್ ಮಾಡಿದ್ದೆ. ಸೊ ಯಾವ ರೀತಿ sambar ಸಾರನ್ನು ಮಾಡೋದು ಅಂತ ಹೇಳಿ ತೋರಿಸ್ಕೊಡ್ತಾ ಇದ್ದೀನಿ. ಫಸ್ಟಿಗೆ ನಾವು ಒಣ ಮೆಣಸಿನ್ಕಾಯನ್ನು ಫ್ರೈ ಮಾಡ್ಕೊಳ್ಬೇಕಾಗತ್ತೆ. ಇಲ್ಲಿ ಒಣ ಮೆಣಸಿನ್ಕಾಯಿ ಸ್ವಲ್ಪ ತೆಂಗಿನೆಣ್ಣೆ ಹಾಕಿದ್ದಾರೆ. ತೆಂಗಿನೆಣ್ಣೆ ಹಾಕಿಬಿಟ್ಟು ಫುಲ್ ಡ್ರೈ ಅಂದರೆ ಅದು ನೀವು ಕೈಯಲ್ಲಿ ಪ್ರೆಸ್ ಮಾಡಿದರೆ ಕ್ರಿಸ್ಪಿಯಾಗಿ ಪುಡಿ ಆಗಬೇಕು, ಅಷ್ಟು ಫ್ರೈ ಮಾಡಬೇಕು. ಅವ್ರು ತುಂಬ ಹೊತ್ತು ಅದನ್ನು ಫ್ರೈ ಮಾಡಿದರು. ಅದಾದ ನಂತರ ಅದಕ್ಕೆ ಮೆಂತೆ ಹಾಕ್ಕೊಂಡಿದ್ರು. ಮೆಂತೆ ಫುಲ್ ಕೆಂಪಗಾಗುವಷ್ಟ್ರ ತನಕ ಫ್ರೈ ಮಾಡ್ಕೊಳ್ಬೇಕಾಗತ್ತೆ. ಅವ್ರು ತೋರಿಸ್ತಾ ಇದ್ರು ಮೆಂತೆ ಎಷ್ಟು ಕೆಂಪಗಾಗಿದೆ, ಹಾಗೆ ಪರಿಮಳ ಕೂಡ ಅಷ್ಟೇ ಚೆನ್ನಾಗಿತ್ತು. ಇವಾಗ ಇದಕ್ಕೆ ಕೊತ್ತಂಬರಿ ಬೀಜನ ಹಾಕೊಳ್ಬೇಕಾಗತ್ತೆ. ಇದು ಆ್ಯಕ್ಚುಲಿ ಒಂದು ಇನ್ನೂರೈವತ್ತು ಜನರಿಗೆ ಆಗುವಷ್ಟು sambar ಮಾಡ್ತಾ ಇದ್ದಾರೆ, ಅದಕ್ಕೆ ಅವರು ಹಾಕ್ತಾ ಇದ್ದಾರೆ. ಅವರು ನಾರ್ಮಲಿ ಅಷ್ಟೇ ಮಾಡ್ತಾರಲ್ವ, ಅಡುಗೆ ಭಟ್ರಲ್ವ, ಸೊ ಅವ್ರಿಗೆ ಕ್ವಾಂಟಿಟಿ ಗೊತ್ತಾಗತ್ತೆ. ಇವಾಗ ಇಲ್ಲಿ ಕರ್ಬೇವಿನ ಸೊಪ್ಪು ಹಾಕ್ತಾ ಇದ್ದಾರೆ. ನೀವು ಮನೆಯಲ್ಲಿ ಕೂಡ ಇದನ್ನು ಟ್ರೈ ಮಾಡಿ. ಅವ್ರು ಹೇಳಿದರು ಈ ಪುಡಿ ಮಾಡಿ ಇಟ್ಕೊಂಡ್ರೆ ತಿಂಗ್ಳುಗಟ್ಟಲೆ ಹಾಗೆ ಇಟ್ಕೊಳ್ಬೋದು ನೀವು. sambar ಈಸಿ ಆಗಿ ಅಡುಗೆ ಭಟ್ರು ಅಂದರೆ ಮದುವೆ ಮನೆಯಲ್ಲಿ ಯಾವ ರೀತಿ ಮಾಡ್ತಾರೆ ಅದೇ ರೀತಿ ಯಾವ ಸಾರನ್ನು ಮಾಡ್ಕೊಳ್ಬೋದಾಗತ್ತೆ. ಆದರೆ ಈ ಸ್ಟೆಪ್ಪನ್ನು ಫಾಲೋ ಮಾಡಿ, ಯಾವುದನ್ನು ಫಸ್ಟ್ ಹಾಕಿದ್ದಾರೆ ನೆಕ್ಸ್ಟ್ ಹಾಕಿದ್ದಾರೆ ಅದನ್ನು ಎಷ್ಟು ಅವ್ರು ಅದೇ ಹೇಳಿದ್ದು, ನೀವು ಸ್ಟೆಪ್ ಬೈ ಸ್ಟೆಪ್ ಮಾಡಿದರೆ ಸಾರು ತುಂಬಾ ಚೆನ್ನಾಗಾಗತ್ತೆ. ಅಷ್ಟಷ್ಟೇ ಫ್ರೈ ಮಾಡಬೇಕಾಗತ್ತೆ. ಅವರು ಇವಾಗ ಲಾಸ್ಟಲ್ಲಿ ಹಾಕಿದ್ದಾರೆ ಜೀರಿಗೆ. ಜೀರಿಗೆ ಲಾಸ್ಟಲ್ಲಿ ಯಾಕೆ ಹಾಕಿದ್ದಾರೆ ಅಂತ ಹೇಳಿದರೆ ಅದು ಫ್ರೈ ಆಗೋದಕ್ಕೆ ಜಾಸ್ತಿ ಟೈಮ್ ಬೇಡ. ಇವಾಗ ಇದೆಲ್ಲ ಪ್ರೆಸ್ ಮಾಡಿದರೆ ನೋಡಿ ಈ ರೀತಿಯಾಗಿ ಪೌಡರ್ ಥರ ಆಗಬೇಕು, ಅಷ್ಟು ತನಕ ಇದನ್ನು ಸ್ಲೋ ಫ್ಲೇಮ್ನಲ್ಲೇ ಫ್ರೈ ಮಾಡ್ಕೊಂಡಿದ್ದಾರೆ. ಇವಾಗ ಅದು ಫ್ರೈ ಎಲ್ಲ ಆದಮೇಲೆ ಇದನ್ನು ಮಿಕ್ಸಿ ಜಾರಲ್ಲಿ ಎಲ್ಲ ಹಾಕಿ ಅವರು ಅದನ್ನು ಪೌಡರ್ ಮಾಡಿ ತೆಗೆದಿಟ್ಕೊಳ್ತಾ ಇದ್ರು. ನೆಕ್ಸ್ಟ್ ಡೇ ಬಂದು ಅವರು ಸಾರು ಮಾಡೋದಕ್ಕೆ. ಸೊ ಇವಾಗ ಇದನ್ನು ಈ ರೀತಿಯಾಗಿ ಬ್ಯಾಚಸ್ ಎಲ್ಲ ಮಾಡಿ ಹಾಕಿ ಪೌಡರ್ ಈ ರೀತಿಯಾಗಿ ರೆಡಿ ಆಯಿತು. ಎಲ್ಲ ಮಿಕ್ಸ್ ಮಾಡಿ ಹೀಗೆ ಪ್ಯಾಕ್ ಮಾಡಿ ತೆಗೆದಿಟ್ಟಿದ್ದಾರೆ. ಇವಾಗ ಮೇನ್ ತಿಳಿ ಸಾರು ಮಾಡೋದು ಯಾವ ರೀತಿ ಅಂತೇಳಿ ತೋರಿಸ್ಕೊಡ್ತಾ ಇದ್ದೀನಿ. ಇದು ತುಂಬ ಈಸಿ, ಕ್ವಿಕ್ಕಾಗಿ ಆಗುತ್ತೆ. ಸೊ ಫಸ್ಟಿಗೆ ನೀರನ್ನು ಬಾಯ್ಲ್ ಮಾಡಿಕೊಂಡ್ರು. ಇಲ್ಲಿ ತ ಬೇಳೆ ಇದೆ ನೋಡಿ, ತೊಗರಿ ಬೇಳೆ, ಅದನ್ನು ಸ್ವಲ್ಪ ನೆನೆಸಿಟ್ಟಿದ್ದಾರೆ. ಸೊ ತೊಗರಿ ಬೇಳೆ ನೆನೆಸಿದ ನಂತರ ಅದಕ್ಕೆ ಅವ್ರು ಹಾಕೊಂಡ್ರು ಬಿಸಿನೀರಿಗೆ ಹಾಕಿದ್ದಾರೆ. ಬಿಸಿನೀರಿಗೆ ಅರಿಶಿಣ ಹಾಕಿಬಿಟ್ಟು ಬೇಳೆ ಹಾಕಿಬಿಟ್ಟು ಬಾಯ್ಲ್ ಮಾಡಿದ್ದಾರೆ. ಅರಿಶಿಣ ಹಾಕಿ ಬೇಳೆ ಹಾಕಿ ಬಾಯ್ಲ್ ಆದ ನಂತರ ಇವಾಗ ಅದಕ್ಕೆ ಹಸಿಮೆಣಸು ಮತ್ತು ಟೊಮೆಟೊ ಹಣ್ಣನ್ನು ಹಾಕ್ಕೊಂಡಿದ್ದಾರೆ. ಫಸ್ಟಿಗೆ ಅದಷ್ಟನ್ನೇ ಬಾಯ್ಲ್ ಮಾಡಿದರು, ಬೇಳೆ ಮತ್ತು ಅರಿಶಿಣ, ಆಮೇಲೆ ಟೊಮೆಟೊ ಮತ್ತು ಹಸಿಮೆಣಸು, ಆಮೇಲೆ ಇಲ್ಲಿ ನೋಡ್ಬೋದು ನೆನೆಸಿಟ್ಟಿರೋ ಹುಣಸೆ ರಸನ ಹಾಕೊಳ್ತಾ ಇದ್ದಾರೆ. ಇದು ಕ್ವಾಂಟಿಟಿ ಆವಾಗಲೇ ಹೇಳಿದಾಗೆ ಇನ್ನೂರೈವತ್ತು ಜನರಿಗೆ ಮಾಡ್ತಾ ಇದ್ದಾರೆ, ಅದಕ್ಕೆ ನಿಮಗೆ ಕ್ವಾಂಟಿಟಿ ಜಾಸ್ತಿಯಾಗಿ ಕಾಣ್ತಾ ಇದೆ. ಆದರೆ ನೀವು ಇದೇ ಸ್ಟೆಪ್ಪನ್ನು ಫಾಲೋ ಮಾಡಿ ತುಂಬ ಚೆನ್ನಾಗಿ ತಿಳಿಸಾರು ಮಾಡ್ಬೋದು.
ನೆಕ್ಸ್ಟ್ ಬಂದು ಇದಕ್ಕೆ ಬೆಲ್ಲ ಹಾಕೊಂಡಿದ್ದಾರೆ. ಆಮೇಲೆ ಇಲ್ಲಿ ನೋಡಿ ಭಟ್ರು ಏನು ಮಾಡ್ತಾ ಇದ್ದಾರೆ ಅಂಥೇಳಿ ಕಾಯಿ ಹಾಲನ್ನು ತೆಗೆದು ಇದು ತಿಳಿ ಸಾರಿಗೆ ಹಾಕ್ತಾ ಇದ್ದಾರೆ. ನಾವು ನಾರ್ಮಲಿ ಇದನ್ನೆಲ್ಲ ಮಾಡಲೇ ಇಲ್ಲ ಅಂತ ಅನ್ಸುತ್ತೆ, ಅದಕ್ಕೆ ನಾವು ಯೋಚನೆ ಮಾಡೋದು ಭಟ್ರ ಅಡುಗೆ ಇಷ್ಟು ಯಾಕೆ ರುಚಿಯಾಗಿರುತ್ತೆ ಅಂತೇಳಿ. ಇದು ಒಂದು ಇಂಗು, ಇಂಗೇನಿದೆ ನೋಡಿ ಅದನ್ನು ನೀರಲ್ಲಿ ನೆನೆಸ್ಬಿಟ್ಟು ಹಾಕೊಂಡಿದ್ದಾರೆ ತಿಳಿ ಸಾರಿಗೆ. ಸೊ ಇಂಗಿನ ನೀರು ಹಾಕಿದ ನಂತರ ಇವಾಗ ನೆಕ್ಸ್ಟ್ ಸ್ಟೆಪ್ಪು sambar ಪುಡಿ. ಆ ಸಾರಿನ ಪುಡಿ ಏನು ಮಾಡಿದ್ವಿ ಅದು ಹಾಕೊಂಡಿದ್ದೀವಿ. ಅದಾದ ನಂತರ ಇಲ್ಲಿ ಉಪ್ಪನ್ನು ಹಾಕೊಂಡಿದ್ದೀವಿ, ಕಲ್ಲುಪ್ಪನ್ನು. ಅವರು ಮುಷ್ಟಿ ಲೆಕ್ಕದಲ್ಲಿ ಹಾಕೊಳ್ತಾರೆ. ಅವ್ರು ಹೇಳಿದರು ಇದೆಲ್ಲ ಹಾಕಿದ ನಂತರ ಇವಾಗ ನೀವೇನು ಮಿಕ್ಸ್ ಮಾಡೋದಕ್ಕೆ ಹೋಗಬೇಡಿ, ಇಲ್ಲಾಂದರೆ ಪರಿಮಳ ಎಲ್ಲ ಹೊರಟೋಗುತ್ತೆ, ಲಾಸ್ಟಲ್ಲಿ ಮಿಕ್ಸ್ ಮಾಡಿ ಅಂತೇಳಿ. ಆ ಸಾರಿನ ಪೌಡರ್ ಆಗಿರ್ಬೋದು ಎಲ್ಲ. ಇವಾಗ ಕೊತ್ತಂಬರಿ ಸೊಪ್ಪು ಹಾಕಿಬಿಟ್ಟು ಇದನ್ನೆಲ್ಲ ಮಿಕ್ಸ್ ಮಾಡಿ ಕುದಿಸ್ಬಿಟ್ರೆ ತಿಳಿ ಸಾರು ರೆಡಿ ಆಗುತ್ತೆ. ಇದು ಮದುವೆ ಮನೇಲಿ ಸ್ಟೈಲಲ್ಲಿ ಭಟ್ರು ಮಾಡುವಂಥ ತಿಳಿ ಸಾರು ಅನ್ನದ ಜೊತೆ ಸಖತ್ತಾಗಿರುತ್ತೆ. ಸೊ ಇಲ್ಲಿ ಊಟಕ್ಕೆ ಕೂತ್ಕೊಂಡು ಈ ತಿಳಿ ಸಾರನ್ನು ಹಾಕಿ ಊಟ ಮಾಡ್ತಾ ಇದ್ದೀನಿ.